ಅವರು ಆಗ್ಲಿ, ಇನ್ಯಾರಾದ್ರೂ ಆಗ್ಬೇಕಾ? ಮಧ್ಯದಲ್ಲಿ ಅಶೋಕ್ ಅವರು ಆಗ್ಬೇಕಾ, ಇಲ್ಲ ಮುನ್ಸ್ವಾಮಿ ಅವರು ಆಗ್ಬೇಕಾ? ಆಗ್ಲಿ. ಈಗ ನೂರ ಮೂವತ್ತಾರು ಜನ ಶಾಸಕರು ಕಾಂಗ್ರೆಸ್ನವ್ರು ಇದ್ದೀವಿ. ಆ ಈಗ ಅವರು ಆಗ್ತೀವಿ, ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂತ ಅವರು ಹೇಳಿಕೆಗಳು ಕೊಡ್ತಾ ಇದ್ರೆ ಆಗ್ಲಿ, ಯಾರು ಅವ್ರಿಗೆ ಪ್ರತಿಷ್ಠಾಪನೆ ಮಾಡ್ತಾರೆ, ಮುಖ್ಯಮಂತ್ರಿ ಏನೋ ಪ್ರಮಾಣ ವಚನ ಯಾರು ಬೋಧನೆ ಮಾಡ್ತಾರೆ ನೋಡೋಣ.
ಇಲ್ಲ ಕಾಂಗ್ರೆಸ್
ಯಾಕಂದ್ರೆ ಒಂದೂವರೆ ವರ್ಷದಿಂದ ಹೇಳ್ಕೊಂಡು ಬರ್ತಾನೆ ಇದ್ದಾರೆ, ಆಗ್ಲಿ, ಸಂತೋಷ.
ಇಲ್ಲ ಕಾಂಗ್ರೆಸ್
ಐವತ್ತು ಕೋಟಿ ಇವತ್ತು ಶಾಸಕರಿಗೆ ಖರೀದಿ ಮಾಡುವಂಥದ್ದಕ್ಕೆ ಪ್ರಯತ್ನ ಪಟ್ಟರು ಅಂತಕ್ಕಂಥ ವಿಚಾರವನ್ನ ರವಿ ಗಾಣಿಗ ಅವರು ಹೇಳಿದ್ದಾರೆ. ಈ ಪ್ರಯತ್ನಗಳಾಗಿ ಈ ಪ್ರಯತ್ನಗಳಿಗೆ ಯಾವುದೇ ಫಲ ಸಿಗದೆ ಸಂದರ್ಭದಲ್ಲಿ ಅವರು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಈ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನ ಅವ್ರು ಮಾಡ್ತಾ ಇದ್ದಾರೆ. ಆ ವಿಚಾರವನ್ನ ಮುಖ್ಯಮಂತ್ರಿಗಳು ಈ ರೀತಿ ಹಿಂದೆ ಈ ಪ್ರಯತ್ನ ಮಾಡಿದ್ರು, ಅದಕ್ಕೆ ಯಾರು ಬೆಲೆ ಕೊಡ್ಲಿಲ್ಲ. ಅದರಿಂದ ಬೇರೆ ಬೇರೆ ಮಾರ್ಗಗಳಲ್ಲಿ ಇವತ್ತು ಶತಾಯಗತಾಯ ಅಧಿಕಾರಕ್ಕೆ ಬರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವತ್ತು ಅದನ್ನ ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥದ್ದು. ರವಿ ಗಾಣಿಗ ಅವರು ಹಿಂದೆನೇ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ಈ ತರ ಆಮಿಷಗಳನ್ನ ಒಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅಷ್ಟೇ ವಿಚಾರ, ಬೇರೆ ಏನಿಲ್ಲ.
ಸರ್ ಇದ್ರ ಜೊತೆ.